ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ.
ಸಮೃದ್ಧಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ನನಗೆ ಪರಿಚಯದವರೊಬ್ಬರು ದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ಪಾರ್ಕಲ್ಲಿ ಒಂದು ಐದಾರು ಕಿಲೋಮೀಟ್ರ್ ಓಡ್ತಾರೆ, ಡೈಲಿ ಓಡ್ತಾರೆ ಅವರು. ಅವ್ರನ್ನ ನಾನು ಕೇಳಿದೆ ಒಂದು ಸರಿ, ಏನು ಸರ್ ಡೈಲಿ ಹೀಗೆ ಓಡ್ತೀರಲ್ಲ, ನೀವು ಯಾವುದಾದ್ರೂ ಮ್ಯಾರಥಾನಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅಥವಾ ಯಾವುದಾದ್ರೂ ಮ್ಯಾರಥಾನ್ ಗೆದ್ದಿದ್ದೀರಾ ಅಂತ ಕೇಳಿದೆ. ಅವರು, ಇಲ್ಲ, ನಾನೊಂದು ಮೂರ್ನಾಲ್ಕು ಮ್ಯಾರಥಾನ್ ಭಾಗವಹಿಸಿದ್ದೀನಿ, ಆದರೆ ನಾನು ಯಾವುದ್ರಲ್ಲೂ ಗೆದ್ದಿಲ್ಲ, ಫಸ್ಟ್ ಪ್ಲೇಸ್ ಏನು ಬಂದಿಲ್ಲ ನಾನು ಅಂತ ಅವ್ರು ಹೇಳಿದ್ರು. ಆವಾಗ ನಾನು ಕೇಳಿದೆ ಅವರಿಗೆ, ಮತ್ತು ಯಾಕೆ ಸರ್ ಇಷ್ಟೊಂದು ಓಡ್ತೀರಿ, ಇಷ್ಟೊಂದು ಅಭ್ಯಾಸ ಮಾಡ್ತೀರಿ, ಓಡೋದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀರಿ ಅಂತ ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ನನಗೊಂದು ಫಿಟ್ನೆಸ್ ಕೊಟ್ಟಿದೆ, ನಾನು ಬೆಳಗ್ಗೆ ಎದ್ದು ಓಡೋದು ಒಂದು ಫಿಟ್ನೆಸ್ ಕೊಟ್ಟಿದೆ, ಒಂದು ಡಿಸಿಪ್ಲಿನಿಗೆ ಬಂದಿದ್ದೀನಿ, ಸುಮಾರು ಇಪ್ಪತ್ತು ವರ್ಷದಿಂದ ಓಡ್ತಾ ಇದ್ದೀನಿ ನಾನು, ಆದ್ದರಿಂದ ನನಗೆ ಕೆಲಸದಲ್ಲೂ ಉಪಯೋಗ ಆಗ್ತದೆ, ಭಾಳನೇ ಹೆಲ್ಪ್ ಆಗ್ತದೆ ನನಗೆ, ನನ್ನ ಸ್ಟೇಟ್ ಆಫ್ ಮೈಂಡು ತುಂಬ ಚೆನ್ನಾಗಿರ್ತದೆ ಅನ್ನೋದನ್ನೆಲ್ಲ ಅವ್ರು ಹೇಳಿದ್ರು. ಈ ವಿಚಾರ ಕೇಳಿ ನನಗೆ ಖುಷಿ ಆಯಿತು. ಮತ್ತು ಇದೇ ವಿಚಾರನ ಡಿ ವಿ ಜಿಯವರು ಇನ್ನು ಸ್ವಲ್ಪ ಚೆನ್ನಾಗಿ ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿದ್ದಾರೆ. ಆ ಕಗ್ಗ ಹೀಗಿದೆ: ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರಡಿಯ ಸಾಮು ಪಟ್ಟು ಅರಸೆಗಳೆಲ್ಲ ವಿಫಲ ಎನ್ನುವೆಯೇಂ, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣಗಟ್ಟಿ ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳ್ತಾರೆ. ಒಬ್ಬ ಇದ್ರ ಅರ್ಥ ಇಷ್ಟೇ, ಒಬ್ಬ ಜಟ್ಟಿ ಆದವನು ಅವನು ದಿನ ಬೆಳಗ್ಗೆ ಎದ್ದು ಅವನು ವ್ಯಾಯಾಮ ಮಾಡ್ತಾನೆ. ಸಾಮು ಅಂದರೆ ಸಾಮ್ ಅಂದರೆ ವ್ಯಾಮ ವ್ಯಾಯಾಮ, ಮತ್ತು ಪಟ್ಟು ವರಸೆಗಳನ್ನೆಲ್ಲ ಕಲಿತಾ ಇರ್ತಾನೆ. ಅವನು ಕೆಲವೊಂದು ಸಲ ಸೋಲ್ತಾನೆ, ಕೆಲವೊಂದು ಸಲ ಗೆಲ್ತಾನೆ. ಆದರೆ ಅವನು ವ್ಯಾಯಾಮ ಮಾಡೋದನ್ನು ಮಾತ್ರ ದಿನ ಬೆಳಗ್ಗೆ ಎದ್ದು ಮಾಡೋ ಕೆಲಸನ ಮಾತ್ರ ಬಿಟ್ಟಿಲ್ಲ ಅವನು. ಆದ್ದರಿಂದ ಅವನಿಗೆ ಮೈಕಟ್ಟು ಗಟ್ಟಿಯಾಗಿದೆ ಅಂತ ಹೇಳ್ತಾರೆ ಡಿ ವಿ ಜಿಯವರು. ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ, ಕಬ್ಬಿಣದಷ್ಟು ಗಟ್ಟಿಯಾಗಿದೆ ಅವನು ದಿನ ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡೋದ್ರಿಂದ. ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ ಅಂದರೆ ಅವನಿಗೆ ಬಂದಿದೆ ಅಲ್ಲ ಒಂದು ಗಟ್ಟಿತನ, ಆ ಗಟ್ಟಿತನ ಅವನು ದಿನ ಬೆಳಗ್ಗೆ ಎದ್ದು ಮಾಡುವಂಥ ಗರಡಿಯ ಫಲ.
ಅದು ಕೂಡ ಜಯನೇ, ಅದು ಕೂಡ ಗೆಲುವೇ ಅನ್ನೋದನ್ನು ಡಿ ವಿ ಜಿಲಿ ಹೇಳ್ತಾರೆ. ಸೊ ನಾವು ಅಷ್ಟೇ ಏನಾದರೂ ಬೇರೆ ಬೇರೆ ಕೆಲಸಗಳು ಮಾಡ್ತಿರ್ತೀವಿ. ಎಲ್ಲ ಕೆಲಸಗಳಲ್ಲೂ ಪ್ರತಿ ಸರಿನೂ ನಾವು ಗೆಲ್ಲೋದಕ್ಕಾಗೋದಿಲ್ಲ. ಆದರೆ ಆ ಕೆಲಸ ಏನು ಮಾಡ್ತೀವಿ ಅದರಿಂದ ನಮಗೊಂದು ಸಂಸ್ಕಾರ ಬರ್ತದಲ್ಲ, ಆ ಸಂಸ್ಕಾರ ಮುಂದೆಂದೋ ನಮಗೆ ಉಪಯೋಗ ಆಗ್ತದೆ. ಅಂದರೆ ಗಟ್ಟಿತನ ಗರಡಿ ಫಲ ಅಂತ ಏನು ಡಿ ವಿ ಜಿ ಹೇಳಿದ್ರು, ಆ ಮೈಕಟ್ಟು ಗಟ್ಟಿಯಾಗಿರೋದ್ರಿಂದ ಅವನಿಗೊಂದು ಡಿಸಿಪ್ಲಿನ್ ಬಂದಿದೆ. ಅವನು ದಿನ ಬೆಳಗ್ಗೆ ಅದು ಮಾಡೋದ್ರಿಂದ ಅವನಿಗೊಂದು ಮನಸ್ಸು ಅಷ್ಟೇ ಒಂದು ಹದಕ್ಕೆ ಬಂದಿರ್ತದೆ. ಹಾಗಾಗಿ ನಾವು ಆ ತಕ್ಷಣದ ಗೆಲುವಿಗಿಂತ ಲಾಂಗ್ ಟರ್ಮ್ ಉಪಯೋಗ, ಅವನ ಮೈಕಟ್ಟೇನು ಗಟ್ಟಿ ಆಯಿತು ಹಾಗೆ ನಾವು ನೋಡಬೇಕು ಅನ್ನೋದನ್ನು ಡಿ ವಿ ಜಿಲಿ ಹೇಳ್ತಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.